ಜೋಗದ ಸಿರಿ ಬೆಳಕಿನಲ್ಲಿ, ತುಂಗೆ ತೆನೆ ಬೆಳಕಿನಲ್ಲಿ, ಸಹ್ಯಾದ್ರಿಯ ಲೋದಾದ್ರಿ ಉತ್ತುಂಗದಲ್ಲಿ, ನಿತ್ಯ ಹರಿದ್ವರ್ಣದ ತೇಗು ಗಂಧ ತರುಗಳಲ್ಲಿ ತಾಯಿ ನಿತ್ಯೋತ್ಸವ ನಿನಗೆ ನಿತ್ಯೋತ್ಸವ ಅಂತ. ಹೀಗೆ ನಿತ್ಯೋತ್ಸವವನ್ನು ಮಾಡುತ್ತಿರುವ ಬಿಜಾಪುರ ಜಿಲ್ಲೆಯ ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾ ಅಧ್ಯಕ್ಷರಾದ ಹಾಸಿಂಪೀರ ವಾಲಿಕಾರ್ ಅವರೇ, ನಿಮ್ಮಲ್ಲಿ ಒಂದು ಮಾತು ಹೇಳ್ತೇನೆ ನಾನು. ಇಷ್ಟೊಂದು ಅದ್ದೂರಿಯಾಗಿ ಸಮ್ಮೇಳನವನ್ನು ಮಾಡುವಾಗ, ಇಷ್ಟೆಲ್ಲ ಜನರನ್ನ ಕೂಡಿಸಿರುವಾಗ, ಭವ್ಯವಾದ ಮೆರವಣಿಗೆಯನ್ನ ಮಾಡಿರುವಾಗ, ಏನೆಲ್ಲ ಅಡುಗೆ ವ್ಯವಸ್ಥೆಯನ್ನ ಮಾಡಿರುವಾಗ ಇದು ಜಿಲ್ಲಾ ಸಮ್ಮೇಳನ ಯಾಕೆ ಆಗಲಿಲ್ಲ ಅಂತ. ಇಲ್ಲ ಇಲ್ಲ, ಅದನ್ನು ದಾಟಿಯೂ ಕೂಡ ನಮ್ಮ ಮಿತ್ರರು ಹೇಳಿದ್ದಾರೆ, ಈಗ ಪ್ರಭು ಹೇಳಿದ್ದಾರೆ, ಇದು ಅಖಿಲ ಭಾರತ ಮಟ್ಟದ ಸಾಹಿತ್ಯ ಸಮ್ಮೇಳನದ ಎತ್ತರದಲ್ಲಿಯೂ ಕೂಡ ಇದೆ. ಕಾಮರಾಜ ಸಣ್ಣವರು ಇರ್ಬೋದು, ಎಂಥ ಅನುಭವಿ ಅಂತಂದ್ರೆ ಎಲ್ಲರನ್ನೂ ಮೀರಿಸುವ ಹಾಗೆ ಈ ಕಾರ್ಯ ಮಾಡಿದ್ದಾರೆ. ಆತನಲ್ಲಿ ಸಂಘಟನಾ ಶಕ್ತಿ ಇದೆ, ಅದ್ಭುತವಾದ ಕಾರ್ಯವೈಖರಿ ಇದೆ. ಯಾರನ್ನ ಹೆಂಗ್ ರಮಿಸ್ಬೇಕು, ಯಾರನ್ನ ಎಲ್ಲಿ ಕೂರಿಸ್ಬೇಕು, ಯಾರನ್ನ ಸರಿಯಾಗಿ ನೋಡ್ಕೊಳ್ಬೇಕು, ಯಾರೋ ಮುನ್ಸ್ಕೊಂತಾರೆ, ಮತ್ತೊಂದು ಕಡೆ ಇವ್ರನ್ನ ಹೇಳ್ಕೊಂಬಂದ್ರೆ ಇವರು ಹೋಗ್ತಾರೆ, ಅವ್ರನ್ನ ಹೇಳ್ಕೊಂಬಂದ್ರೆ ಇವರು ಹೋಗ್ತಾರೆ. ಇಂಥ ಸಂದರ್ಭದಲ್ಲಿ ಕಾಮರಾಜ ಮಾಡಿದ ಕೆಲಸ ಸಣ್ಣ ಕೆಲಸ ಅಲ್ಲ. ನಿಜವಾಗಿಯೂ ಇದು ಜಿಲ್ಲಾ ಸಮ್ಮೇಳನ ಆಗುವಷ್ಟು ಎತ್ತರದಲ್ಲಿ ಇದೆ ಅನ್ನೋ ಮಾತನ್ನ ಹೇಳಿ ನಾನು ಸಾಹಿತ್ಯಕ್ಕೆ ಬರ್ತೇನೆ. ಯಾಕಂದ್ರೆ ಎಲ್ಲರೂ ಇದನ್ನೇ ಮಾತಾಡ್ತೇವೆ, ಒಂದು ಮಾತನ್ನ ಹೇಳಿ ಹೋಗ್ತೇನೆ. ಕನ್ನಡ ಸಾಹಿತ್ಯದಲ್ಲಿ ಪಂಪ ಅಂತ ಮಹಾಕವಿ ಬರ್ತಾನೆ. ಹಾಸಿಂಪೀರವರೇ, ಒಂದು 5 ನಿಮಿಷ ಇರ್ತಾನೆ. ಕನ್ನಡ ಸಾಹಿತ್ಯದಲ್ಲಿ ಪಂಪ ಅಂತ ಮಹಾಕವಿ ಬರ್ತಾನೆ. ಆ ಒಂದು ಸಂದರ್ಭ ಹೇಳ್ತೇನೆ ನಾನು. ದ್ರೌಪದಿ 12 ವರ್ಷ ತನ್ನ ಕೂದಲನ್ನ ಕಟ್ಟಿಕೊಂಡಿಲ್ಲ, ತುರುಬನ್ನು ಕಟ್ಟಿಕೊಂಡಿಲ್ಲ, ಜಡೆಯನ್ನು ಹಾಕಿಕೊಂಡಿಲ್ಲ. ಕಾರಣ, ದುಶ್ಯಾಸನ ಆ ಜಡೆಯನ್ನ ಆ ಕೂದಲನ್ನ ಎಳೆದಿದ್ನಲ್ಲ, ಅದನ್ನ ಹಾಗೆಯೇ ಬಿಟ್ಟಿದ್ಲು. ಒಂದು ಪ್ರತಿಜ್ಞೆ ಮಾಡಿದ್ಲು, ಯಾವಾಗ ದುಶ್ಯಾಸನ ಸಾಯ್ತಾನೆ, ಅವನ ರಕ್ತ ಯಾವಾಗ ಹೊರಗೆ ಬರ್ತದೆ, ಅವಾಗ ಅದನ್ನೇ ನನ್ನ ತಲೆಗೆ ಹಾಕಿಕೊಂಡು ನಾನು ನನ್ನ ತಲೆಮುಡಿಯನ್ನ ಕಟ್ಟಿಕೊಳ್ತೇನೆ ಅಂತ ಶಪಥ ಮಾಡ್ತಾಳೆ. ಆಗ ಪಂಪ ಮಹಾಕವಿ ಹೇಳ್ತಾನೆ ನೋಡಿ, ಎಷ್ಟು ಅದ್ಭುತವಾಗಿ ಹೇಳ್ತಾನೆ. ಇದರೋಳ್ ಶ್ವೇತಾತ ಪತ್ರಂ ಸ್ಥಗಿತಂ ದಶಾದಿಶಮಂಡಲಂ ರಾಜಚಕ್ರಂ ಪುಳಿದಳಕೆಳಗಿತ್ತರೆ ಇದರೋಳ್ ಕುರ್ರಾಜನ್ವಯಂ ಮತ್ ಪ್ರತಾಪಂ ನೋಡುವವರಿಗೆ ಹೇಳ ಅಕ್ಷ ಅಭ್ಯದಾಕ್ಷ ಅಂತ ಮಾತಾಡ್ತಾನೆ. ನೋಡು ದ್ರೌಪದಿ, ಇವಾಗ ದುಶ್ಯಾಸನ ಸತ್ತಿದ್ದಾನೆ, ಆತನ ಎದೆಯನ್ನ ಬಗ್ದಿದ್ದೇನೆ, ರಕ್ತ ಹೊರಚಿಮ್ಮುತ್ತಿದೆ ಅಂತ ಹೇಳಿ ಆ ರಕ್ತವನ್ನ ಬೊಗಸೆ ಬೊಗಸೆಯಲ್ಲಿ ತುಂಬಿಕೊಂಡು ತಲೆ ಮೇಲೆ ಹಾಕ್ತಾನೆ. ಅದು ಎಣ್ಣೆ. ಅದು ಅಷ್ಟಕ್ಕೆ ಬಿಡಲಿಲ್ಲ, ಅಷ್ಟಕ್ಕೆ ಬಿಡಲಿಲ್ಲ. ಆ ತಲೆಯನ್ನ ಮತ್ತೆ ನೇವರ್ತಾನೆ, ಎಣ್ಣೆ ಇಂಗಬೇಕಲ್ಲ ತಲೆಯಲ್ಲಿ, ಅದಕ್ಕಾಗಿ ರಕ್ತವನ್ನ ಒಳಗಡೆ ಇಂಗುವುದಕ್ಕಾಗಿ ತಲೆಯ ಮೇಲೆ ಬಡಿಯುತ್ತಾನೆ. ಆಮೇಲೆ ಹೇಳ್ತಾನೆ, ದ್ರೌಪದಿಗೆ ದುಶ್ಯಾಸನನ್ನ ತೋರಿಸಿ ಅವನ ಮುಖಕ್ಕೆ ನೀವು ಒದಿಬೇಕು ಅಂತ ಹೇಳ್ತಾನೆ. ದ್ರೌಪದಿ ಒದಿತಾಳೆ, ಹಲ್ಲುಗಳು ಹೊರಬರ್ತವೆ, ಅದನ್ನ ಬಾಚಣಿಕೆಯಾಗಿ ಮಾಡ್ತಾನೆ, ಅವಳ ತಲೆಯನ್ನ ಬಾಚ್ತಾನೆ. ಇನ್ನೂ ಇನ್ನೂ ಜೋರಾಗಿ ಮಾತಾಡ್ತಾನೆ. ದ್ರೌಪದಿ ಮತ್ತೊಮ್ಮೆ ಅವನ ದೇಹವನ್ನು ಒದಿ ಅಂದಾಗ ದೇಹ ಒದಿತಾಳೆ ದ್ರೌಪದಿ, ಕರುಳುಗಳು ಹೊರಬರ್ತವೆ. ಆ ಕರುಳುಗಳನ್ನ ತೆಗೆದುಕೊಂಡು ಹೂಮಾಲೆಯಾಗಿ ಮಡಿಸುತ್ತಾನೆ. ಅದ್ಭುತವಾದ ಒಂದು ಪ್ರಸಂಗ ಬರ್ತದೆ. ನೋಡ್ಬೇಕು, ಹಳೆ ಕಾವ್ಯ ಓದ್ಬೇಕು ನಾವು. ಬರೇ ಇವತ್ತಿನ ದಿನ ಏನೇನೋ ಓದ್ಕೊಂಡು ಬಿಟ್ಟು ನಾವು ಕವಿ ಆಗೋದಕ್ಕಿಂತ ಒಬ್ಬ ಸಮರ್ಥ ಕವಿ ಆಗ್ಬೇಕಾಗಿತ್ತು ಅಂದ್ರೆ ಎಲ್ಲ ಕನ್ನಡವನ್ನ, ಹಳೆಗನ್ನಡ ಇರ್ಬೋದು, ನಡಗನ್ನಡ ಇರ್ಬೋದು, ಹೊಸಗನ್ನಡ ಇರ್ಬೋದು, ಎಲ್ಲ ಕನ್ನಡವನ್ನು ಬಹಳ ಚೆನ್ನಾಗಿ ಅಧ್ಯಯನ ಮಾಡಿದ ಮೇಲೆ ಮಾತ್ರ ಒಬ್ಬ ಸಮರ್ಥ ಕವಿ ಆಗುತ್ತಾನೆ ಅನ್ನೋದನ್ನು ನಾವು ಮರಿಬಾರ್ದು. ಚತುರಾಂತ ಕ್ಷಿತಿಕಾಂತಿ ಕೇಳ್, ಜಲದ ಕೇಳ್, ಸಪ್ತಾರ್ತಿ ಕೇಳ್, ತಾತ ಮಾರುತ ಕೇಳ್, ಮಾರುತ ಮಾರ್ಗ ಕೇಳ್, ಪಗೆವನ್ನ ಕೊಂದು ನಿನ್ನ ಮುಡಿ ಕಟ್ತೇನೆ ಅಂತಾನೆ ರನ್ನ. ಅಲ್ಲಿಗೆ ಭೀಮ, ದ್ರೌಪದಿ, ಈ ಭೂಮಂಡಲದ ಸಾಕ್ಷಿ ಹೇಳ್ತೇನೆ, ಅಗ್ನಿಯ ಸಾಕ್ಷಿ ಹೇಳ್ತೇನೆ, ನೀರಿನ ಸಾಕ್ಷಿ ಹೇಳ್ತೇನೆ, ಆಕಾಶದ ಸಾಕ್ಷಿ ಹೇಳ್ತೇನೆ, ಗಾಳಿಯ ಸಾಕ್ಷಿಯಾಗಿ ಮಾತಾಡ್ತೇನೆ, ವೈರಿಗಳನ್ನ ಕೊಲ್ತೇನೆ, ಕೊಂದ ಮೇಲೆ ನಿನ್ನ ಮುಡಿಯನ್ನು ನಾನು ಕಟ್ತೇನೆ ಅಂತ ಒಂದು ಕಡೆ ಪಂಪ ಹೇಳ್ತಾರೆ, ಮತ್ತೊಂದು ಕಡೆ ರನ್ನ ಹೇಳ್ತಾನೆ. ಅದ್ಭುತವಾದ ಹಿನ್ನೆಲೆ ಸಾಹಿತ್ಯದಲ್ಲಿ ಬರ್ತಿದೆ ಅನ್ನೋದನ್ನ ನೆನೆಸಿಕೊಂಡು ಒಂದು ಮಾತು. ಇವತ್ತು ಕನ್ನಡ ಮಾತಾಡುವವರು ಬಹಳಷ್ಟು ಕಡಿಮೆ ಆಗಿದ್ದೇವೆ. ಬೆಂಗಳೂರಿನಲ್ಲಿ 30ರಿಂದ 35% ಮಾತ್ರ ನಾವು ಕನ್ನಡಿಗರಿದ್ದೇವೆ. ಎಷ್ಟೋ ಸಾರಿ ಅನ್ಯ ಭಾಷಿಗರು, ತಮಿಳರಿರ್ಬೋದು, ತೆಲುಗರಿರ್ಬೋದು, ಮಲಯಾಳಿಗಳು ರಾಷ್ಟ್ರಪತಿಗೆ ಪತ್ರ ಬರೀತಾರೆ. ಇಲ್ಲಿ ಕನ್ನಡಿಗರು ಅಲ್ಪಸಂಖ್ಯಾತರಾಗಿದ್ದಾರೆ, ಅದಕ್ಕಾಗಿ ಇದನ್ನು ಕೇಂದ್ರ ಆಡಳಿತ ಪ್ರದೇಶವನ್ನಾಗಿ ಮಾಡಬೇಕು ಅಂತ ಹೇಳಿ ರಾಷ್ಟ್ರಪತಿಗಳಿಗೆ ಪತ್ರ ಬರೀತಾರೆ. ಇಷ್ಟರ ಮಟ್ಟಿಗೆ ಕರ್ನಾಟಕದಲ್ಲಿ ಕನ್ನಡ ಬಹಳಷ್ಟು ಕಡಿಮೆಯಾಗಿದೆ. ಈ ದೃಷ್ಟಿಯಿಂದ ಇವತ್ತು ಪ್ರತಿಯೊಬ್ಬರು ಕುವೆಂಪು ಮಾತಾಡ್ತಾರೆ ನೋಡಿ, ಕಚ್ಚಾಡುವವರನ್ನು ಕೂಡಿಸಿ ಒಲಿಸು, ಸತ್ತಂತಿಹರನು ಬದುಕಿಸು. ಬದುಕಿಸು, ಸತ್ತಂತ ಹೋಗ್ತೀವಲ್ಲ ನಮ್ಮ ಚೇತನ, ಅವನ್ನ ಮತ್ತೊಮ್ಮೆ ಪುನರ್ಜೀವನ ಮಾಡಬೇಕಾಗಿದೆ ಎನ್ನುವ ಕುವೆಂಪು ಮಾತನ್ನ ಮುಂದಿಟ್ಟುಕೊಳ್ಳೋಣ. ಒಳ್ಳೊಳ್ಳೆ ಸಾಹಿತ್ಯ ತಮ್ಮ, ನಾವು ಮಾತಾಡಕ್ಕೆ ಹೇಳೇ ಇಲ್ಲ, ನೀವು ಮಾತಾಡಕ್ಕೆ ಹೇಳೇ ಇಲ್ಲ. ಎಷ್ಟು ಅದ್ಭುತ ಕನ್ನಡ ಅಂತಂದ್ರೆ ನೀವೆಲ್ಲರೂ ಕೇಳಿರಿ. ಕೊನೆ ಮಾತಿದು, ಆಧುನಿಕ ಕನ್ನಡದಲ್ಲಿ ಬರುವ ಒಂದು ಮಾತು. ಹಣತೆ ಒಡೆದಿದೆ, ಎಣ್ಣೆ ಸೋರಿದೆ, ಬತ್ತಿ ಬಿದ್ದಿದೆ, ಆದರೂ ಜ್ಯೋತಿ ಹರಿಸುವ ಕೆಲಸವನ್ನು ಈ ಸಾಹಿತ್ಯ ಮಾಡುತ್ತಿದೆ ಅಂತ. ಇವತ್ತು ಈ ದೇಶದಲ್ಲಿ ಒಂದು ಜ್ಯೋತಿ ಇತ್ತು, ಅದ್ಭುತವಾಗಿ ಬೆಳಗುತ್ತಿತ್ತು. ಎಷ್ಟು ಅದ್ಭುತವಾಗಿ ಅಂದ್ರೆ, ಇಲ್ಲಿ ಹಿಂದೂಗಳಿದ್ವಿ, ಇಲ್ಲಿ ಮುಸಲ್ಮಾನರಿದ್ವಿ, ಇಲ್ಲಿ ಕ್ರಿಶ್ಚಿಯನ್ರಿದ್ವಿ, ಸಿಖ್ಖರಿದ್ವಿ, ಎಲ್ಲ ಜನಾಂಗ, ಜೈನರಿದ್ವಿ, ಬೌದ್ಧರಿದ್ವಿ, ಎಲ್ಲರೂ ಎಲ್ಲ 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 ಜನಾಂಗ ಇದ್ವಿ, ಎಲ್ಲ ಕುಲದವರಿದ್ವಿ. ಇವತ್ತೇನಾಗಿದೆ ಈ ದೇಶ? ಒಂದು ಕಡೆ ಏನೋ ಏನೋ ಅಂತ ಹೋಗುತ್ತಿದ್ದೇವೆ, ಮತ್ತೊಂದು ಕಡೆ ಇವರೇ ಇವರು ಅಂತ ಇವರು ಬರ್ತಾ ಇದ್ದಾರೆ. ಹಣತೆ ಒಡೆದಿದೆ, ಒಡೆದು ಬಿಟ್ಟಿದೆ ಈ ದೀಪ. ಈ ದೀಪ ಒಡೆದಿದೆಯಲ್ಲ, ಇದರ ಪರಿಣಾಮ ಏನಾಗಿದೆ ಅಂತ ಹೇಳಿದರೆ ಅದರಲ್ಲಿರುವ ಎಣ್ಣೆ ಸೋರುತ್ತಾ ಇದೆ. ಎಷ್ಟು ಚೂರು ಚೂರಾಗಿದೆ ಅಂದ್ರೆ, ಇಲ್ಲಿ ವೈದ್ಯರು ಕಿಡ್ನಿಯನ್ನು ಕಳು ಮಾಡ್ತಾರೆ, ಇಲ್ಲಿ ಹಾಸ್ಪಿಟ್ಲ್ಗಳಲ್ಲಿ ಗಂಡು ಮಗುವನ್ನ ಹೆಣ್ಣು ಮಗುವಾಗಿ ಎಲ್ಲೆಲ್ಲೋ ತಗೊಂಡು ಹೋಗ್ತಾರೆ, ಹೆಣ್ಣು ಮಕ್ಕಳನ್ನ ಮಾರ್ತಾರೆ. ಕಲ್ಕತ್ತಾದ ಒಂದು ಬೀದಿಯಲ್ಲಿ ಇವತ್ತಿಗೂ ಹೆಣ್ಣು ಮಕ್ಕಳನ್ನ ಹರಾಜಿಗೆ ಹಾಕ್ತಾರೆ. ಈ ದೇಶದಲ್ಲಿ ದಿನ ಬೆಳಗಿದರೆ ನೂರಾರು ಹೆಣ್ಣು ಮಕ್ಕಳು ಅಥವಾ ಗಂಡು ಮಕ್ಕಳು ಆತ್ಮಹತ್ಯೆ ಮಾಡಿಕೊಳ್ತಾರೆ. ರೈತರ ಅನೇಕ ಸಮಸ್ಯೆ, ಒಂದಲ್ಲ ಎರಡಲ್ಲ, ರೈತರ ಸಮಸ್ಯೆಗಳಂತೂ ವಿಪರೀತ. ಇತ್ತಿತ್ತಲಾಗಿ ಇತ್ತಿತ್ತಲಾಗಿ ವಾರದ ಬಡ್ಡಿ ಇರ್ಬೋದು, ತಾಸಿನ ಬಡ್ಡಿ ಇರ್ಬೋದು, ಎಂಥ ವಿಘಟನಕಾರಿಯಾದ ಕೆಲಸ ಮಾಡ್ತು ಅಂತ ಹೇಳಿದ್ರೆ, ಇದಕ್ಕಾಗಿ ನೂರಾರು ಮಂದಿ ಕರ್ನಾಟಕದಲ್ಲಿ ಆತ್ಮಹತ್ಯೆ ಮಾಡಿಕೊಂಡ್ರಲ್ಲ. ಇಂಥ ಸಮಸ್ಯೆಗಳಿಗೆ ಧ್ವನಿಯಾಗಬೇಕಾಗಿದೆ ನಮ್ಮ ಸಾಹಿತ್ಯ. ಆಗಬೇಕು, ಧ್ವನಿ ಆಗಬೇಕು, ಬರಿಬೇಕು. ನಾವು ಸುಮ್ಮನೆ ಎಲ್ಲೋ ಇರ್ತಕ್ಕಂಥ ಎಲಿಜಾಬೆತ್ ರಾಣಿಯನ್ನ ತಂದು ವರ್ಣನೆ ಮಾಡೋದಕ್ಕಿಂತ ನಮ್ಮ ಹಡೆದ ತಾಯಿಯನ್ನು ನಾವು ವರ್ಣನೆ ಮಾಡೋಣ. ಎಲ್ಲಿಯೋ ಬಿಲ್ ಕ್ಲಿಂಟನ್ ಇರ್ಬೋದು, ಇನ್ನೊಬ್ರು ಇರ್ಬೋದು, ಹೊರದೇಶದ ಈ ಜನರನ್ನು ನಾವು ವೈಭವೀಕರಿಸೋದಕ್ಕಿಂತ ನಮ್ಮ ತಂದೆಯನ್ನ, ನಮ್ಮ ತಾಯಿಯನ್ನ, ನಮ್ಮ ಭೂಮಿಯನ್ನ, ನಮ್ಮ ಅದೇ ಸಿಲಿಕಾನ್ ಸಿಟಿ ಬೆಂಗಳೂರನ್ನ ಅಥವಾ ಅಮೆರಿಕದಲ್ಲಿರ್ತಕ್ಕಂಥ ಸಿಲಿಕಾನ್ ಸಿಟಿಯ ಬಗ್ಗೆ ಬರೆಯುವ ನಾವು ನಮ್ಮ ಹೊಲದಲ್ಲಿ ಜೋಳದ ಬಗ್ಗೆ ಬರೆಯೋಣ, ಭತ್ತದ ಬಗ್ಗೆ ಬರೆಯೋಣ, ನಮ್ಮಲ್ಲಿರುವ ರೈತರ ಕಷ್ಟಗಳ ಬಗ್ಗೆ ಬರೆಯತಕ್ಕಂಥ ಸಾಹಿತ್ಯ ಬರಲಿ ಅಂತ ನಾನು ಆಶಯ ಮಾಡ್ತೇನೆ. ಇದು ಹೆಚ್ಚು ಮಾತಾಡ್ತಕ್ಕಂಥ ವೇಳೆಯಲ್ಲ. ಕನ್ನಡ ಬಹಳಷ್ಟು ನಶಿಸುತ್ತಿದೆ, ಗ್ರಾಮಾಂತರ ಪ್ರದೇಶದಲ್ಲಿ ಇದು ಉಳಿದುಕೊಂಡಿದೆ. ಇನ್ನೂ ಹೆಚ್ಚಿನ ಹಿನ್ನೆಲೆಯಲ್ಲಿ ನಮ್ಮ ತಾಯಂದಿರು ತಮ್ಮ ಮಕ್ಕಳಿಗೆ ಇಂಗ್ಲಿಷ್ ವ್ಯಾಮೋಹವನ್ನು ಬಿಡಿಸಿ, ಇಂಗ್ಲಿಷ್ ಬೇಕು ಇಲ್ಲ, ನಾವಂದ್ರೆ ಜಾಗತೀಕರಣದಲ್ಲಿದ್ದೇವೆ. ನಾವು ಇವತ್ತಿನ ದಿವಸ ನಾವು ಖಾಸೀಕರಣದಲ್ಲಿದ್ದೇವೆ, ನಾವು ಉದಾರೀಕರಣದಲ್ಲಿದ್ದೇವೆ. ಇನ್ನು ಮುಂದೆ ಹೋದ್ರೆ ನನಗೆ ಆಶ್ಚರ್ಯ ಅನಿಸ್ತದೆ. ಇವತ್ತು AI ಬಂದಿದೆ, ಮಾಧ್ಯಮ ಮಿತ್ರರಿಗೆ ಗೊತ್ತಿದೆ AI, artificial intelligence ಎಷ್ಟು ಮುಂದೋಗಿದೆ, ಎಷ್ಟು ಮುಂದೋಗಿದೆ ಅಂದ್ರೆ ನೀವು ಕುಳಿತವರು ಹುಲಿ ಆಗ್ತೀರಿ, ಕುಳಿತವರು ಕುದುರೆ ಆಗ್ತೀರಿ, ಏನೆಲ್ಲ ಆಗ್ತೀರಿ ಆರ್ಟಿಫಿಷಿಯಲ್ ಇದರಲ್ಲಿ.
ಇಂಥ ಬುದ್ಧಿಮತ್ತೆ ಬಂದಂಥ ಈ ಯುಗದಲ್ಲಿ ಬಹುಶಃ ನಾವು ಇಂಗ್ಲೀಷನ್ನು ಕಲಿಬೇಕು, ಕಲಿಬಾರ್ದು ಅಂತಲ್ಲ, ಅದು ನಮ್ಮ ಅನ್ನದ ಭಾಷೆಯಾಗಿರಲಿ, ಕನ್ನಡ ನಮ್ಮ ಹೃದಯದ ಭಾಷೆಯಾಗಿರಲಿ. ಕನ್ನಡ ಬದುಕಿದರೆ ನಮ್ಮ ನಾಡು ಬದುಕುತ್ತಿದೆ, ಕನ್ನಡ ಅಸ್ಮಿತೆ ಉಳಿದರೆ ನಮ್ಮೆಲ್ಲರ ಅಸ್ಮಿತೆ ಉಳಿತಿದೆ, ಕನ್ನಡವನ್ನು ಮರೆತರೆ ನಮ್ಮ ಅಸ್ಮಿತೆ ಇಲ್ಲ ಅನ್ನೋ ಮಾತನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರಗಳು.
ಅಮೂಲ್ಯವಾದ ಮಾತುಗಳಿಗೆ ಧನ್ಯವಾದಗಳು ಸರ್.